Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಅಂದರೆ ಬೆಳಗ್ಗೆ ಅಂದರೆ ಬೆಳಗ್ಗೆನೇ ಅಲ್ಲ, ಇವಾಗ ಟೈಮ್ ಬಂದು 11 ಗಂಟೆ. ಇವಾಗ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಸಿಂಪಲ್ಲಾಗಿ ಪುಳಿಯೋಗರೆನ ಮಾಡಿದ್ದೆ. ಹಸ್ಬೆಂಡ್ ಆಫೀಸಿಗೆ ತೊಗೊಂಡೋದ್ರು, ಮಗಂಗೆ ಲಂಚ್ ಬಾಕ್ಸ್ ಇಲ್ಲ, ಯಾಕಂದರೆ ಎಕ್ಸಾಮ್ ನಡೀತಿದೆಯಲ್ಲ. ಹಾಗಾಗಿ ಇವಾಗ ನನಗೆ ಪುಳಿಯೋಗರೆ ತಿನ್ನೋ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನನಗೆ ಅಂತ ಹೇಳ್ಬಿಟ್ಟು ಎಗ್ ಫ್ರೈಡ್ ರೈಸ್, ನನಗೆ ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಎಗ್ ಫ್ರೈಡ್ ರೈಸ್ನ ಮಾಡ್ಕೊತಿದ್ದೀನಿ. ಆಲ್ರೆಡಿ ನನ್ನ ಮಗ ಸ್ಕೂಲಿಂದ ಬಂದಿದ್ದಾಯ್ತು, ಎಕ್ಸಾಮ್ ಇರೋದ್ರಿಂದ ಬೇಗನೆ ಬಿಡ್ತಾರೆ, 11 ಓ ಕ್ಲಾಕಿಗೆಲ್ಲ ಬಿಡ್ತಾರೆ. ಹಾಗಾಗಿ ಅವನು ಸಹ ಬಂದಿದ್ದಾಯಿತು. ಇವಾಗ ಎಗ್ ಫ್ರೈಡ್ ರೈಸ್ನ ಮಾಡಿಕೊಂಡು ಬೇಗ ಬೇಗ ತಿಂದು, ನನ್ನ ಮಗ ಸ್ವಲ್ಪ ಯಾಕೋ ಹುಷಾರಿಲ್ಲ, ಅವನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ನೋಡಬೇಕು. ಹಾಗೆ ಇನ್ನು ಮನೆ ಕೆಲಸ ಎಲ್ಲ ಏನೂ ಮಾಡಿಲ್ಲ, ಇವಾಗ ಮಾಡಬೇಕು. ಫಸ್ಟು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಇವತ್ತು ಸಂಜೆ ನಮ್ಮಮ್ಮ ಮನೆ ಹಬ್ಬ ಇದೆ, ಅಪ್ಪ ಪಿತೃಪಕ್ಷ ಮಾಡ್ತಾರಲ್ಲ ಅದು, ಅಲ್ಲಿಗೆ ಹೋಗಬೇಕು. ಸಂಜೆ ಹೋಗಬೇಕು, 4 ಗಂಟೆ, ಒಂದು 4:30 5 ಗಂಟೆಗೆ ಹೋಗಬೇಕು. ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ನಾನು ಫ್ರೆಶ್ ಅಪ್ ಆಗಿ ಹೊರಡಬೇಕು. ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ಕೊತೀನಿ, ಬನ್ನಿ.
ಇವಾಗ ಫ್ರೈಡ್ ರೈಸ್ನ ಮಾಡ್ಕೊತಿದ್ದೀನಿ. ಇದು ತುಂಬ ಸಿಂಪಲಾಗೆ ಮಾಡ್ಕೊಳ್ಳೋದು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಲ್ಲ. ಫಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡಿರ್ಬೇಕಾದ್ರೆ ಸ್ವಲ್ಪ ತರಕಾರಿ ಏನೇನು ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನು ಬೀನ್ಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಅದು ತರಕಾರಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಮೊಟ್ಟೆನೂ ಹೊಡೆದ್ಬಿಟ್ಟು ಅದಕ್ಕೆ ರೈಸ್ ಮಿಕ್ಸ್ ಮಾಡಿ ಸ್ವಲ್ಪ ಚಿಕನ್ ಮಸಾಲ ಪೌಡರ್ ಹಾಕಿ ಚಿಲ್ಲಿ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ, ಸಾಸಸ್ ಏನಾದರೂ ಬೇಕು ಅಂದರೆ ಸಾಸಸ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಎಗ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ.
ವಿಡಿಯೋನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ತಿರ್ಗಾ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾಯ್ತು. ಹಾಸ್ಪಿಟಲಿಂದ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ರೆಡಿಯಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ನಮ್ಮಮ್ಮ ಮನೆಗೆ ಹೊರಟಿದ್ದೀವಿ. ಆಟೋ ಬುಕ್ ಮಾಡಬೇಕು. ಇವಾಗ ಟೈಮ್ ಬಂದು ಆಲ್ರೆಡಿ 4:15. ಸೈಲೆಂಟ್ ಅಪ್ಪು. ಇವಾಗ ಅಮ್ಮ ಮನೆ ಕಡೆಗೆ ಹೊರಡಬೇಕು. ಇವತ್ತು ಪಕ್ಷ ಅಲ್ವಾ, ಹಾಗಾಗಿ ಇವಾಗ ಹೊರಟಿದ್ದೀವಿ. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆನೂ ಸಹ ಮಾಡಬೇಕಿತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಪೂಜೆನೂ ಸಹ ಮಾಡಿ ಇವಾಗ ಹೊರಟಿದ್ದೀವಿ. ನಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋಗಿದ್ರು, ಕೆಲಸದಿಂದ ಬಂದು ಅಡುಗೆ ಮಾಡ್ಕೊತಿರೋದು. ಇವಾಗ ಬೇಗ ಬೇಗ ಅಡುಗೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ನನ್ನ ತಮ್ಮ ಚಿಕನ್ ಎಲ್ಲ ತಂದು ಇಟ್ಟಿದ್ದೆ. ಫಸ್ಟು ಚಿಕನ್ ಫ್ರೈ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಚಿಕನ್ ಫ್ರೈ ನಾನೇ ಮಾಡ್ತಿದ್ದೀನಿ. ನಮ್ಮಮ್ಮ ಅಲ್ಲಿ ಒಳಗಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಿದ್ರು. ಇಲ್ಲಿ ಚಿಕನ್ ಫ್ರೈಗೆ ಸಿಂಪಲಾಗೆ ಮಾಡಿದ್ದೆ, ಸಖತ್ತಾಗಿ ಟೇಸ್ಟಿಯಾಗಿ ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ಇದ್ರ ರೆಸಿಪಿನೂ ಸಹ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಇದಕ್ಕೆ ತುಂಬ ಸಿಂಪಲ್ಲಾಗಿ ಮಾಡಿದ್ದು, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ಬಾಯ್ಲರ್ ಕೋಳಿನ ಫ್ರೈ ಮಾಡ್ಕೊಂಡ್ವಿ. ಇದು ಫಾರಮ್ ಕೋಳಿ, ಅದು ಸಾಂಬಾರಿಗೆ ಅಂತ ಹೇಳ್ಬಿಟ್ಟು, ಹಾಗೆ ಕಾಳುಗೊಜ್ಜಿಗೆ ಅಂತ ಹೇಳ್ಬಿಟ್ಟು ಬ್ಲೆಡ್ಡು ಬೋಟಿ ಎಲ್ಲ ತೊಗೊಂಬಂದಿದ್ರು. ಹಾಗೆ ಮೊಟ್ಟೆ ಇನ್ನೊಂದು ಕಡೆ ನಮ್ಮಮ್ಮ ಹೇಳಿದ್ನಲ್ಲ ನಾನು, ಆ ರೈಸು ಮತ್ತು ಮುದ್ದೆಗೆಲ್ಲ ಇಟ್ಕೋಬೇಕಿತ್ತಲ್ಲ, ಹಾಗಾಗಿ ರೈಸ್ಗೆ ಇಟ್ಕೊಂಡಿದ್ದಾರೆ. ರೈಸ್ ಮಾಡಿಕೊಂಡು ಇವಾಗ ಚಿಕನ್ ಫ್ರೈ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನೊಂದೆರಡು ಕುದಿ ಕುದೀತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ ರೆಡಿಯಾಗಿರುತ್ತೆ. ಎಲ್ಲರೂ ಚಿಕನ್ ಫ್ರೈ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಚಿಕನ್ ಫ್ರೈ ಮಾಡಿಕೊಂಡು ಹಾಗೆ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಮಸಾಲೆ ಎಲ್ಲ ಅಮ್ಮನೇ ರುಬ್ಕೊಟ್ಟಿದ್ದು. ನಾನು ಸುಮ್ಮನೆ ಒಗ್ಗರಣೆಗೆ ಹಾಕ್ಬಿಟ್ಟು ಸಾಂಬಾರನ್ನ ಕುದಿಯೋಕ್ಕೆ ಇಟ್ಬಿಟ್ಟು ಆಮೇಲೆ ಫೋಟೋ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಿದ್ವಿ. ಇವಾಗ ಚಿಕನ್ ಫ್ರೈ ಆಯಿತು. ಚಿಕನ್ ಫ್ರೈ ಆಗಿದ ತಕ್ಷಣವೇ ಕೆಳಗೆ ಇಳಿಸ್ಬಿಟ್ಟು ಇವಾಗ ಮುದ್ದೆಗೆ ಕುದಿ ಇಟ್ಟಿದ್ದಾರೆ. ಮುದ್ದೆ ಜಾಸ್ತಿ ಜನಕ್ಕೆ ಬೇಕಲ್ವ, ಹಾಗಾಗಿ ಒಂದೇ ಸಲ ಜಾಸ್ತಿ ಮಾಡ್ಕೊಂಬಿಡೋಣ, ಪದೇ ಪದೇ ಮಾಡ್ಕೊಳ್ಳೋ ಅವಶ್ಯಕತೆ ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ಅಮ್ಮ ಸಾಂಬಾರಿಗೆ ಏನು ಮಸಾಲೆ ಬೇಕೋ ಅದನ್ನೆಲ್ಲ ರುಬ್ಬಿಟ್ಕೊಂಡ್ರು. ಆಮೇಲೆ ಪೂಜೆಗೆ ರೆಡಿ ಮಾಡಿದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಇನ್ನೇನಿದ್ರು ಪೂಜೆ ಮಾಡಬೇಕು ಅಷ್ಟೇ. ಇದು ನಮ್ಮಪ್ಪ ಫೋಟೋದಲ್ಲಿರೋದು, ನಮ್ಮ ಅಪ್ಪನಿಗೆ ಪಕ್ಷ ಮಾಡ್ತಿರೋದು. ನಮ್ಮಪ್ಪ ಮತ್ತು ನಮ್ಮ ಅಜ್ಜಿ ನಮ್ಮ ತಾತಗೆ 3 ಜನಕ್ಕೆ ಪಕ್ಷ ಎಡೆ ಇಡ್ತಿರೋದು. ಈ ರೀತಿ ನಾವು ನಾನ್ ವೆಜ್ ಮಾಡೋದು. ನಮ್ಮ ಕಡೆ ವೆಜ್ಜು ಮಾಡ್ತಾರೆ, ನಾನ್ ವೆಜ್ಜು ಮಾಡ್ತಾರೆ. ನಾವು ನಾನ್ ವೆಜ್ ಮಾಡ್ತೀವಿ. ಇವಾಗ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಈ ರೀತಿ ಕಾಣಿಸ್ತಿತ್ತು. ನಂಗೆ ತಿರ್ಗಾ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ.
ಮತ್ತು ನಾನು ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಅಂದರೆ ಭಾನುವಾರ ರಾತ್ರಿ ವ್ಲಾಗ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಶುಕ್ರವಾರ ಸರಿ ವ್ಲಾಗೇ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಅರ್ಜೆಂಟಲ್ಲಿ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ. ಯಾಕಂದರೆ ನಮ್ಮ ಅಮ್ಮನೂ ಸಹ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರು ಬರೋದು 4 ಓ ಕ್ಲಾಕ್ಗೆ, ರಜೆ ಏನು ಹಾಕಿರಲಿಲ್ಲ. 4 ಗಂಟೆಗೆ ಪರ್ಮಿಷನಲ್ಲಿ ಬಂದುಬಿಟ್ಟು ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ ಬೇಗ ಬೇಗ, ಅದಕ್ಕೋಸ್ಕರ ವ್ಲಾಗ್ನ ಸರಿಗೆ ಮಾಡ್ಕೊಳಕ್ಕಾಗಲಿಲ್ಲ. ತಿರ್ಗಾ ಆಮೇಲೆ ಊಟಕ್ಕೆಲ್ಲ ಬಂದಿದ್ರಲ್ಲ, ಊಟ ಎಲ್ಲ ಬಡಿಸಿ ಆ ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಮನೆಗೆ ಆಲ್ಮೋಸ್ಟು 10:45 ಆಗಿತ್ತು. ಇನ್ನೂ ಸ್ವಲ್ಪ ಜನಕ್ಕೆ ಊಟ ಬಡಿಸ್ಬೇಕಿತ್ತು. ನನ್ನ ಮಗಂಗೆ ಎಕ್ಸಾಮ್ ಬೇರೆ ಇತ್ತು, ಹಾಗೆ ನೆಕ್ಸ್ಟ್ ಡೇ. ಹಾಗೆ ಅವನಿಗೆ ಕೆಮ್ಮು ಆಗಿತ್ತು, ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಬೆಳಗ್ಗೆನೇ ಹಾಸ್ಪಿಟಲ್ ಕರ್ಕೊಂಡೋಗಿದ್ದೆ, ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಅವನಿಗೆ ಬೇರೆ ಕೆಮ್ಮಾಗಿತ್ತು, ಸಿರಪ್ ಎಲ್ಲ ಇಲ್ಲೇ ಬಿಟ್ಟೋಗಿದ್ದೆ. ಅದಕ್ಕೋಸ್ಕರ ತಿರ್ಗಾ ನಾವು ಬಂದುಬಿಟ್ವಿ. ನಾನು ಊಟ ಮಾಡಿಕೊಂಡು ಬಂದುಬಿಟ್ಟೆ. ತಿರ್ಗಾ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ತಿರ್ಗಾ ನಿನ್ನೆ ಸ್ಯಾಟರ್ಡೇನೂ ಅಷ್ಟೇ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸಗಳಿದ್ವು, ಕೆಲಸಗಳೆಲ್ಲ ಇದ್ವು. ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವತ್ತು ತಿರ್ಗಾ ಶನಿವಾರ ತಿರ್ಗಾ ಅಮ್ಮ ಮನೆಗೆ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ಬೇಕಿತ್ತು, ಅದಕ್ಕೋಸ್ಕರ ಹೆಲ್ಪ್ ಎಲ್ಲ ಮಾಡಿ ತಿರ್ಗಾ ಭಾನುವಾರ ಇವತ್ತು ಬಂದಿದ್ದೀನಿ. ಇವತ್ತು ಬಂದು ಇವಾಗ ಅಡುಗೆ ಮಾಡಿದ್ದೆ, ಅನ್ನ ಮತ್ತು ರಸಮ್ ಮಾಡಿದ್ದೆ ಸಿಂಪಲಾಗಿ. ಯಾಕಂದರೆ ನಾನ್ ವೆಜ್ ತಿಂದಿದ್ವಲ್ಲ, ಫ್ರೈಡೇನೂ ತಿಂದಿದ್ವಿ, ಸ್ಯಾಟರ್ಡೇನೂ ತಿಂದಿದ್ವಿ, ಹಾಗಾಗಿ ನಾನ್ ವೆಜ್ ತಿನ್ನೋ ಇಂಟ್ರೆಸ್ಟ್ ಇರಲಿಲ್ಲ. ಅದು ಅಲ್ದಲೆ ಬುಧವಾರ ನಮ್ಮ ಮಾವ ನಾಟಿ ಕೋಳಿ ಬೇರೆ ತಂದಿದ್ರು. ನನ್ನ ಹಸ್ಬೆಂಡು ಬುಧವಾರ ಗುರುವಾರ ತಿಂದಿದ್ರು. ತಿರ್ಗಾ ಶುಕ್ರವಾರನೂ ಸಹ ಅಮ್ಮ ಮನೇಲಿ ಪೂಜೆ ಆಗಿತ್ತಲ್ಲ, ನಾನ್ ವೆಜ್ಜೇ ಮಾಡಿರೋದ್ರಿಂದ ಅಲ್ಲೂ ಸಹ ತಿಂದರು. ನಾನ್ ವೆಜ್ ಏನೂ ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಲೈಟಾಗಿ ಏನಾದರೂ ತಿನ್ನೋ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ನ ರಸಮ್ನ ಮಾಡ್ಕೊಂಡಿದ್ವಿ. ಸೈಡ್ಸ್ಗೆ ಇನ್ನೇನು ಚಕ್ಲಿಗೆ ಎಲ್ಲ ಕೊಟ್ಟು ಕಳಿಸಿದ್ರಲ್ಲ, ಅತ್ತೆ ಕೊಟ್ಟು ಕಳಿಸಿದ್ರು, ಹಾಗೆ ಅಮ್ಮನೂ ಸಹ ಕೊಟ್ಟು ಕಳಿಸಿದ್ರು. ಅದನ್ನೇ ಸೈಡ್ಸ್ಗೆ ಇಟ್ಕೊಂಡು ತಿಂದ್ವಿ. ಇವಾಗ ಊಟ ಎಲ್ಲ ಆಯಿತು. ಊಟ ಎಲ್ಲ ಹಾಕಿ ಹಾಗೆ ಕಿಚನು ಸಹ ಕ್ಲೀನ್ ಆಯಿತು. ಇವಾಗ ಏನಿದ್ರು ಮಲ್ಕೋಬೇಕು ಅಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.